ನಮ್ಮ ಅಜ್ಜಿ ಬೆಡ್ ರಿಡನ್ ಆಗಿದ್ರು. ಅವರಿಗೆ ಆರ್ಥೋಪೆಡಿಕ್ ನ್ಯೂರಾಲಜಿಸ್ಟ್ ಹತ್ರ ಕನ್ಸಲ್ಟ್ ಮಾಡಿದಾಗ MRI ಸ್ಕ್ಯಾನಲ್ಲಿ ತುಂಬ ವರ್ಟಿಬ್ರಲ್ ಕಾಲಮಲ್ಲಿ ಬಲ್ಜಸ್ ಇದೆ ಅಂತ ಹೇಳಿದ್ರು. ಆಪರೇಷನ್ ಬಿಟ್ಟರೆ ಬೇರೆ ಏನೂ ಆಪ್ಷನ್ ಇಲ್ಲ ಅಂತ ಹೇಳಿದ್ರು. ಆಗ ಜಲಜಾ ಮ್ಯಾಮ್ ಹತ್ರ ನಾವು ಕನ್ಸಲ್ಟ್ ಮಾಡಿದ್ವಿ, colortherapy ಆಮೇಲೆ seedtherapy ಮಾಡ್ಸೋಕ್ಕೆ. 15 ಡೇಸ್ ಅವರ ಕೋರ್ಸ್ ಕಂಪ್ಲೀಟ್ ಆದಮೇಲೆ ನಮ್ಮ ಅಜ್ಜಿ ಈಗ ಸ್ವಲ್ಪ ನಡೆಯೋಕ್ಕೆ ಶುರು ಮಾಡಿದ್ದಾರೆ, ಕೂತ್ಕೊಳ್ಳೋಕೆ ಶುರು ಮಾಡಿದ್ದಾರೆ.
ನನಗೆ ಓಡಾಡೋಕೆ ಆಗ್ತಿಲ್ಲ ಆಗ, ನೀವು ನೋಡಿದ್ದೀರಿ.
ಹಾಂ ಹಾಂ,
ಈಗ ಎದ್ದು ಓಡಾಡ್ತಾ ಇದ್ದೇನೆ. ಅವರು ಹುಡುಗರಿಗೆ ಕಾಲು ಬಂದಂಗೆ ಇಲ್ಲ. ಮಕ್ಕಳು, ಹಾಂ, ಸಣ್ಣ ಮಕ್ಕಳಿಗೆಲ್ಲ ಕಾಲು ಬರ್ತದೆ ಅಲ್ಲ, ಹಾಗೆ ನಿನ್ನೆ ಅವ್ರ ತನಕ ಹೋಗಿ ಬಂದೇನೆ.
ಹುಡುಗರ ಕಾಲು ಬಂದಂಗೆ ಆಗಿದೆ. ಹ್ಞೂ ಹ್ಞೂ ಹಾಂ, ಎಷ್ಟು ದಿವಸ ನನ್ನ ಕಡೆಯಿಂದ ಟ್ರೀಟ್ಮೆಂಟ್ ತಗೊಂಡ್ರಿ?
ಹೀಗೆ ನಿಮ್ಮ ಕಡೆಯಿಂದ ಸುಮಾರು ಆಗಿತ್ತು, ತಿಂಗಳಾಗಿತ್ತಾನೆ, 15 ಆಯಿತು.
15. 15 ದಿವಸ.
15.
ಮುಂಚೆ ಹೇಳಕ್ಕೆ ಆಗ್ತಾ ಇರಲಿಲ್ಲ ಅಲ್ವಾ?
ಏಳಕ್ಕೆ ಆಗ್ತಾ ಇದೆ. ಅಯ್ಯೋ, ಇಲ್ಲಿ ನೋವು ಅಂದ್ರೆ ಇರ್ತಾವ, ಈಗಲೂ ಇದೆ ಸ್ವಲ್ಪ, ಅದು ಅಷ್ಟು
ಹ್ಞೂ ಹಾಂ ಹಾಂ, ಎಲ್ಲಿ ಎಲ್ಲಿ ನೋಡುವ? ಅಲ್ಲ, ಅಲ್ಲಿ ಅಲ್ಲಿ ಬೇಡ, ನನಗೆ ಕೈ ಸಾಕು, ಕೈ ಸಾಕು.
ತಡಿಲಾರಷ್ಟು ನೋವು.
ಹಾಂ, ಕೈಯೆಲ್ಲ ಏನು ಮಡ್ಚ್ಕೊಂಡಂಗೆ ಆಗಿತ್ತಲ್ವಾ?
ಈಗಂತೂ ಇಲ್ಲ, ಆವಾಗಿತ್ತು.
ಅವಾಗ ಕೈಯೆಲ್ಲ ಹಿಂಗೆ ಮಡ್ಚ್ಕೊಂಡಂಗೆ ಆಗಿತ್ತಲ್ವಾ?
ಹಾಂ ಹಾಂ ಹಾಂ, ಎಲ್ಲ ಹೋಗಿದೆ, ಕಾಲು ಜುಂಬಿಟ್ಟಿರಲಿಲ್ಲ.
ಅದು ಎಲ್ಲ ಹೋಯ್ತಾ? ಹಾಂ, ಕಾಲು ಜೋಮ್ ಹಿಡಿಯಲ್ಲ.
ಇಲ್ಲ ಇಲ್ಲ,
ಹಾಂ, ಮತ್ತಿನ್ನೇನಾಗತ್ತೆ? ಹಸುವಾಗುತ್ತಾ?
ಹಸು ಈಗ ಆಗ್ತದೆ, ಊಟ ಮಾಡ್ತೇನೆ ಹಿಂಗೆ ಕೂತ್ಕೊಂಡು, ನಿದ್ರೆ ಬರ್ತದೆ.
ಹಾಂ, ನಿದ್ದೆ ಬರುತ್ತಾ? ಮುಂಚೆ?
ಯೋಗಕ್ಕೆ ಆಗ್ತಿಲ್ಲ, ನಾ ಎಂತ ಮಾಡ್ತೇನೆ, ಎಲ್ಲ ಹಚ್ಚ ಮೇಲೆ ಪಾಪ ಮಾಡಿದ್ರು ಅವರು.
ಹಾಂ ಹಾಂ, ಮಾಡ್ತಾರೆ ಮನೆಯವರಲ್ವಾ, ಮಕ್ಕಳು ಮಾಡಬೇಕು, <laughs> ಮಾಡ್ತಾರೆ.
Thanks.